ಎಲ್ರಿಗೆ ನಮಸ್ಕಾರ. ನಾನು ಪ್ರೆಸೆಂಟು KGF taluk ST Valmiki ಸಮುದಾಯದ ಪ್ರೆಸಿಡೆಂಟ್ ಆಗಿದ್ದೀನಿ. 2013ರಲ್ಲಿ KGF ತಾಲೂಕಲ್ಲಿ ಈ ವಾಲ್ಮೀಕಿ ಸಂಘ ಅಂತ ಒಂದು ಸ್ಥಾಪನೆ ಮಾಡಿದ್ವಿ ನಾವು. ಮಾಡಿದಾಗ ಈ KGF ತಾಲೂಕಲ್ಲಿ ನಾನು 13ನೇ ಸಾಲಿನಲ್ಲಿ ತಾಲೂಕು ಕಾರ್ಯದರ್ಶಿಯಾಗಿ ನನ್ನ ಆಯ್ಕೆ ಮಾಡ್ತಾರೆ. ಆ ಸಮಯದಲ್ಲಿ ನಮ್ಮ ಮಾರಿಕುಪ್ಪಂ ಎ ಕೃಷ್ಣಪ್ಪನವ್ರನ್ನ ಗೌರವ ಅಧ್ಯಕ್ಷರಾಗಿ ನಾವೇ ಆಯ್ಕೆ ಮಾಡ್ತೀವಿ. ಈ 2 ದಿವಸ ಮುಂಚೆ ಅವ್ರ ಮೇಲೆ ಒಂದು ಆರೋಪ ಮಾಡಿದ್ದಾರೆ ದಲಿತ ಸಮುದಾಯದವರು. ನಾವು ಅದು ನೋಡಿದ್ವಿ. ಇದು ನಮಗೆ ತೀರಾ ತೀರಾ ಆಘಾತ ತಂದಿದೆ. ಏನಕ್ಕೋಸ್ಕರ ಅವರ ಮಾತು ಹೇಳಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ. ನಮ್ಮ ನಾಯಕ ಸಮುದಾಯದಲ್ಲಿ ಅವ್ರನ್ನ ಪ್ರೆಸಿಡೆಂಟ್ಗಿಂತ ಮೇಲೆ ಪೋಸ್ಟ್ ಗೌರವ ಅಧ್ಯಕ್ಷರು ಅನ್ನೋದು, ಆ ಪೋಸ್ಟ್ ಕೊಟ್ಟು ಅವ್ರನ್ನ ಉನ್ನತ ಮಟ್ಟದಲ್ಲಿ ನಾವಿಟ್ಟಿದ್ರೆ ಅವ್ರ ಬಗ್ಗೆನೇ ಆರೋಪ ಮಾಡಿರೋದು ನಮ್ಗೆ ತುಂಬಾ ಅಗೌರವ ತಂದಿದ್ದಾರೆ, ಆಘಾತ ಆಗಿದೆ. ನಾವು ನಮ್ಗೆ ಇಡೀ KGF taluk ಜನಾಂಗ ಎಲ್ರಿಗೆ ನಾವು ಮಾಹಿತಿ ಕೊಡ್ತೀವಿ, ಎಲ್ಲರನ್ನೇ ಸೇರಿಸಿ ಮಾತಾಡ್ತೀವಿ. ಆ ನಂತರ ಡಿಸ್ಟಿಕ್ ವೇಜ್ ಮಾತಾಡ್ತೀವಿ ನಮ್ಮ ನಾಯಕ ಸಮುದಾಯದವ್ರ ಹತ್ರ, ಆಮೇಲೆ ಸ್ಟೇಟಲ್ಲಿ ಮಾತಾಡ್ತೀವಿ. ಎಲ್ಲರ ಜೊತೆ ಮಾತಾಡ್ಬಿಟ್ಟು ನಮ್ಮ ಸ್ಟೇಟಲ್ಲಿ ಏನು ಗುರುಗಳು ರಾಜನಹಳ್ಳಿಯಲ್ಲಿದ್ದಾರೆ, ಗುರುಗಳ ಸಮಕ್ಷದಲ್ಲಿ ಒಂದು ಮೀಟಿಂಗ್ ಕರೆದು ಎಲ್ಲರನ್ನೇ ಸೇರಿಸಿ ನಾವು ಮಾತಾಡ್ಬಿಟ್ಟು ಆಮೇಲೆ ನಾವು ಒಂದು ನಿರ್ಧಾರ ತಗೊಂತೀವಿ. ಇದೇನು ಆರೋಪ ಮಾಡಿದ್ದಾರೆ ಅದು ತೀರಾ ಸುಳ್ಳು. ಅವರು ನಮ್ಮ ಜಾತಿಯಲ್ಲೇ ಇಡೀ ಮುಖಂಡರಾಗಿದ್ದಾರೆ. ಅವ್ರ ಮೇಲೆ ಇಂಥ ಆರೋಪ ಮಾಡಿರೋದು ನಮ್ಗೆ ಆಘಾತ ತಂದಿದೆ. ನಾವು ಖಂಡಿಸ್ತೀವಿ. ಇದು ಸರಿಯಲ್ಲ, ಸೂಕ್ತನೂ ಅಲ್ಲ. ದಯವಿಟ್ಟು ST ದಲಿತ ಸಂಘದವ್ರು ಯಾರು ನಮ್ಗೆ ಆರೋಪ ಮಾಡಿದ್ದಾರೆ, ರಾಮಕುಪ್ಪಂಗೇನು ಮಾರಿಕುಪ್ಪಂಗೆ ವ್ಯತ್ಯಾಸ ಗೊತ್ತಿಲ್ಲ ಅವ್ರಿಗೆ ಫಸ್ಟ್ ಆಫ್ ಆಲ್. ಅದೆಲ್ಲ ತಿಳ್ಕೊಂಡು ಇವ್ರು ಯಾರು, ಯಾವ ಜಾತಿಗೆ ಸಂಬಂಧಪಟ್ಟವರು ಅಂತ ತಿಳ್ಕೊಂಡು ST ಜಾತಿಯಲ್ಲಿ ಎಲ್ಲ ಸುಳ್ಳ ದಾಖಲಾತಿ ಕೊಟ್ಬಿಟ್ಟು ಎಲ್ಲ ಸೇರ್ಕೊಂತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಅದೆಲ್ಲ ಸತ್ಯಕ್ಕೆ ದೂರದ ಮಾತು. ಅವ್ರು ಯಾರು ಇದ್ದಾರೆ ಅಂದ್ರೆ ಇಬ್ರು ಇದ್ದಾರೆ ಈ ತಾಲೂಕಲ್ಲಿ. ನೇರವಾಗಿ ನಾವು CRCL Karnataka state wage ಕೊಟ್ಟಿದ್ದೀವಿ, ಅದಕ್ಕೆ ಸಂಬಂಧಪಟ್ಟವರು ಇದ್ದಾರೆ. ಅದು ಅವ್ರ ಮೇಲೆ ಆರೋಪ ಮಾಡ್ಲಿ. ಅದು ಬಿಟ್ಬಿಟ್ಟು ನಮ್ಮ ವಾಲ್ಮೀಕಿ ಸಮುದಾಯದವರು ಅವ್ರ ಮೇಲೆ ಆರೋಪ ಮಾಡಿರೋದು ಇದು ತೀವ್ರ ಖಂಡನೀಯ. ಇದು ಕರೆಕ್ಟ್ ಅಲ್ಲ, ಸೂಕ್ತನೂ ಅಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲರ ಜೊತೆ ನಾವು ಚರ್ಚೆ ಮಾಡಿ ಆಮೇಲೆ ಕೈಗೊಂತೀವಿ ಏನ್ ಕ್ರಮ ಅನ್ನೋದು.
ನಮಸ್ತೆ, K Sampath Kumar, KGF taluk Valmiki Nayak ಸಂಘದ ಗೌರವಾಧ್ಯಕ್ಷರು. ಈ ದಿನ ಪತ್ರಕರ್ತರನ್ನ ಕರೆದು ಒಂದು ಸಣ್ಣದಾಗಿ ಸಭೆ ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯದಲ್ಲಿ ಹಿರಿಯರು, ಚೇರ್ಮನ್ ಆಗಿದ್ದವರು ಮತ್ತೆ.
ಇದರಲ್ಲಿ ಮೆಂಬರ್ ಆಗಿ ಗೆದ್ದವರು ಕೃಷ್ಣಣ್ಣ ಅಂತ. ಅವ್ರ ಮೇಲೆ ಈ ದಿನ ಜಾತಿ ನಿಂದನೆ, ಜಾತಿ STಗೆ ಸೇರಿದವರಲ್ಲ ಅಂತ ಹೇಳ್ಬಿಟ್ಟು ಮಾಹಿತಿ ಕೊರತೆ ಇದೆ ಅವ್ರಿಗೆ. ರಾಜ್ಯ ಮಟ್ಟದಲ್ಲಿ ಏನಾದ್ರೂ ಮಾತಾಡ್ಬೋದು, ಪತ್ರಕರ್ತರನ್ನ ಕರೆದ್ಬಿಟ್ಟು ಏನೋ ಮಾತಾಡೋದು ಅಲ್ಲ, ಮಾಹಿತಿ ಸೀದಾ ತಗೋಬೇಕು. ಅವರು ಹುಟ್ಟಿದಾಗಲೇ ನಾಯಕ, ಆಮೇಲೆ ಅವರು ಇದರಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿದ್ದು ಮತ್ತೆ ಚೇರ್ಮನ್ ಆಗಿದ್ದು ಅದು ಎರಡನೇದು. ಅವರು ಹುಟ್ಟಿದಾಗಲೇ ನಾಯಕ, ಅವ್ರ ತಾತ ನಾಯಕ, ಅವರಪ್ಪ ನಾಯಕ, ಎಲ್ಲ ನಾಯಕ ಜನಾಂಗದಲ್ಲಿ ಹುಟ್ಟಿರೋದು. ಏನೋ ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ನಾಯ್ಡು ಅಂತ ಒಂದು ಮರ್ಯಾದೆಗೆ ಕರೆಯೋದು ವಾಡಿಕೆ ಇದೆ, ವಾಡಿಕೆ ಭಾಷೆ ಇದೆ. ಏನಂತ ST ಜನಾಂಗದವ್ರನ್ನ ಆರ್ ವೆಂಕಟರಾಮನ್ ರಾಷ್ಟ್ರಪತಿ ಬಂದಾಗಲೇ ನಮ್ಮನ್ನೇ ST ಮಾಡಿದ್ದು. ಅದಕ್ಕೆ ಮೊದಲು ನಾವು STನೂ ಅಲ್ಲ, ನಮ್ಮ ಸಮುದಾಯ ಬಂದ್ಬಿಟ್ಟು ಜನರಲ್ ಕ್ಯಾಸ್ಟ್ ಅಲ್ಲಿ ಇತ್ತು. ನಾವೆಲ್ಲ ಹಿಂದುಳಿದಿದ್ದೀವಿ ಅಂತ ನಮ್ಮನ್ನು ಗುರುತಿಸಿ ನಾವು ಕೆಳಮಟ್ಟದಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಜಾತಿನ ಮೇಲೆ ಕೆತ್ತಬೇಕು ಅಂತ ಬೂಟಾ ಸಿಂಗ್ ಕಾಲದಲ್ಲಿ ಆರ್ ವೆಂಕಟರಾಮನ್ ಪೀರಿಯಡ್ ಅಲ್ಲಿ ನಮ್ಮನ್ನೇ ST ಮಾಡಿದ್ದು. ಆ ಒಂದು ಸಂದರ್ಭದಲ್ಲಿ ಯಾರೋ ಕೆಲವರು ನಮ್ಮ ಸಮುದಾಯದಲ್ಲಿ ಅಷ್ಟೋ ಇಷ್ಟೋ ಓದಿರೋರು ತೀರಾ ಕಡಿಮೆ, SLCಗಿಂತ ತೀರಾ ಕಡಿಮೆ ಓದಿರೋರೇ ನಾವಿರೋದು ನಮ್ಮ ಜನಾಂಗದಲ್ಲಿ. ಇತ್ತೀಚೆಗಂತೂ ಈಗೀಗ ನಾವು ಜನಾಂಗ ಕಣ್ ತೆಗಿತಾ ಇದ್ದೀವಿ. ಇಂಥದ್ರಲ್ಲಿ ಆಪಾದನೆಗಳು ಸುಮ್ನೆನೆ ನಾವು ST ಜನಾಂಗ ತುಂಬಾ ಅಲ್ಪಸಂಖ್ಯಾತರು ಇದ್ದೀವಿ ಅಂತ ಹೇಳ್ಬಿಟ್ಟು ಬೇರೆ ಜನಾಂಗದವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಈಗ ಕೃಷ್ಣಪ್ಪ ಅಣ್ಣನವರು ನಾಯಕ ಸಮುದಾಯ ಇಲ್ಲ ಅಂತ ಗೊತ್ತಾಗೋದು ಯಾರಿಗೆ? ಮೊದಲು ಸಮುದಾಯದವ್ರಿಗೆ, ಬೇರೆಯವ್ರಿಗೆ ಗೊತ್ತಾಗಲ್ಲ. ನಮ್ಮ ಜಾತಿನ ಯಾಮಾರಿಸ್ತಾ ಇರೋದು ಯಾರು ಅಂದ್ರೆ ನಮ್ಗೆ ಗೊತ್ತಾಗ್ಬೇಕು, ಬೇರೆಯವ್ರಿಗೆ ಗೊತ್ತಾಗಲ್ಲ. ಅದು ನನಗೆ ಏನೇನ್ ಸವಲತ್ತುಗಳು ಸಿಗ್ತದೋ ಅದನ್ನ ಬೇರೆಯವ್ರು ಪಡ್ಕೊಂಡ್ಬಿಟ್ರೆ ದುರುಪಯೋಗ, ಅದು ಯಾರಿಗ್ ಗೊತ್ತಾಗತ್ತೆ? ಅಪ್ಪ ನಿನ್ಗ್ ಬಂದಿದ್ದು ಜನರಲ್ ಕ್ಯಾಸ್ಟ್ ಅವ್ರು ತಗೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಅದು ತೊಂದರೆ ಆಗೋದು. ಆದ್ರಿಂದ ಯಾವುದೇ ಕಾರಣಕ್ಕೆ ಅವರು ಯಾವುದೇ ಜನರಲ್ ಕ್ಯಾಸ್ಟ್ಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅವ್ರು ಸೇರಿದವರಲ್ಲ. ಅವರು ಪ್ಯೂರ್ಲಿ ವಾಲ್ಮೀಕಿ ನಾಯಕ ಜನಾಂಗಕ್ಕೆ ಸೇರಿದವರು. ನಾವೆಲ್ಲ ನಮ್ಮ ಇಡೀ ನಮ್ಮ KGF ತಾಲೂಕಲ್ಲಿ ಎಲ್ರಿಗೂ ಗೊತ್ತು ಕೃಷ್ಣಣ್ಣ ಅವರು ರಾಜಕೀಯದಲ್ಲಿ ಮುಖಂಡರು, ಚೇರ್ಮನ್ ಆಗಿದ್ದಾರೆ, ಮೆಂಬರ್ ಆಗಿದ್ದಾರೆ. ಏನು ಮನೆ ಒಳಗಡೆ ಇದ್ಕೊಂಡು ಅವ್ರೇನು ಈ ಗೆದ್ಬಿಟ್ಟು ಮನೆ ಒಳಗಡೆ ಇದ್ದವರೆಲ್ಲ ಇವತ್ತು ಅವ್ರ ಮನೆ ಹತ್ರ ಬೆಳಗ್ಗೆ ಇದ್ರೆ 10 ಜನ ಬರ್ತಾರೆ. ಇಂಥ ಒಂದು ಸಮುದಾಯದಲ್ಲಿ ಹುಟ್ಟಿ ಒಂದು ಮುಖಂಡನಾಗಿ ಒಂದು ಇರೋ ಅವ್ರು ಗೆದ್ದಿದ್ದಾಗ್ಲೂ 10 ಜನ ಅವ್ರ ಮನೆ ಹತ್ರ ಬಂದು ಸದುಪಯೋಗ ಎಲ್ಲಾ ಕೆಲಸಗಳು ಮಾಡಿಸ್ಕೊಳ್ತಾ ಇದ್ರು. ಈಗ ಮನೆಯಲ್ಲಿ ಕೂತಿದ್ದಾರೆ, ಇವಾಗ್ಲೂ ಬಂದು ಅವ್ರ ಹತ್ರ ಸುಮಾರು ಜನ ಬಂದು ಐಡಿಯಾಗಳು ಕೇಳ್ತಾರೆ, ಅದು ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಅರ್ಜಿಗಳು ಬರ್ಕೊಂಡು ಹೋಗ್ತಾರೆ. ಒಳ್ಳೇದೇ ಮಾಡ್ತಾ ಬರ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ. ಪರ್ಸನಲ್ ಅವ್ರದ್ದು ವೈಯಕ್ತಿಕವಾಗಿ ಮನೆಗಳಲ್ಲಿ ಏನಾದ್ರು ಅದು ಬೇರೆ ವಿಚಾರ ಇರ್ತದೆ. ಜಾತಿ ವಿಚಾರ ಬಂದಾಗ ನಾವು ಯಾರು ಬಿಟ್ಕೊಡೋದಕ್ ಸಿದ್ಧ ಇಲ್ಲ. ಈಗಾಗಲೇ ತಾಲೂಕಲ್ಲಿ ಎಲ್ರಿಗೂ ತಿಳಿಸಿದ್ವಿ, ನಮ್ಮ ಮುಖಂಡರಿಗೆ, ನಮ್ಮ ಸಮುದಾಯದ ಮುಖಂಡರಿಗೆ, ವಾಲ್ಮೀಕಿ ಜನಾಂಗಕ್ಕೆ, ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಎಲ್ರಿಗೂ ತಿಳಿಸಿದ್ವಿ. ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಸುದ್ದಿ ನಾವು ತಿಳಿಸಿದ್ದೀವಿ. ನಾವು ಇದಕ್ಕೆಲ್ಲ ಯಾವುದೇ ಒಂದು ರೀತಿಯಲ್ಲಿ ನಾವು ಬಿಟ್ಕೊಡೋದಕ್ಕೆ ಸಿದ್ಧ ಇಲ್ಲ. ಅವರು ನಿಜವಾಗ್ಲೂ ಅಂತ ಯಾವುದೇ ಯಾಮಾರಿಸೋ ಒಂದು ಇದೂನು ಅವ್ರಿಗಿಲ್ಲ. ಅವರು ನಾಯಕ ವಾಲ್ಮೀಕಿ ಸಮಾಜಕ್ಕೆ ಸೇರಿದವರು. ಇಲ್ಲಿ KGF ನಲ್ಲಿ 35 ವಾರ್ಡಲ್ಲಿ ಒಂದೇ ಒಂದು ST ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕೌನ್ಸಿಲರ್ದು ಕೂಡ ಒಂದು ಮಿಸ್ಗೈಡ್ ಆಗಿದೆ. ತಮ್ಗೆಲ್ರಿಗೂ ಮೀಡಿಯಾ ಅವರಿಗೆ, ಇಲ್ಲಿ ಪಬ್ಲಿಕ್ಗೆ, ಎಲ್ಲಾ ಇವ್ರಿಗೂ ಗೊತ್ತಾಗಿದೆ. ಅದು CR cell ಅಲ್ಲಿ ಆಯ್ತು, ಕೋರ್ಟ್ಗೆ ಹೋಗಿದ್ದಾಯ್ತು, ಅದು ನಾವು ಧರಣಿ ಮಾಡಿದ್ದಾಯ್ತು, ಅಲ್ಲಿಗೆ ಹೊಡೆದಿದ್ದಾಯ್ತು, ತಹಶೀಲ್ದಾರ್ ಮುಂದ್ಗಡೆ ನಾವು ಧರಣಿ ಮಾಡಿದ್ದು ಎಲ್ಲ ಇಲ್ಲಿ KGF ತಾಲೂಕಲ್ಲಿ ಎಲ್ಲಾ ಮುಖಂಡರಿಗೂ ಸಮಾಜಗಳಿಗೂ ಗೊತ್ತಿದೆ. ಇಂಥವ್ರ ಮೇಲೆ ಬೇಕಾದ್ರೆ ಅವರು ಪ್ರೀತಿ ಇದ್ರೆ ರಾಜ್ಯದ ಈಗ SC ST ಬಂದು ಅಣ್ಣ ತಮ್ಮಂದಿರ್ತಾರ, SC ಬಂದು ಅಣ್ಣ, ST ಬಂದು ತಮ್ಮ. ನಾವ್ ನಾವೇ ಕಿತ್ಲಾಡೋದು, ನಾವ್ ನಾವೇ ಬೇರೆಯವ್ರ ಮಾತು ಕೇಳ್ಕೊಂಡು ನಾವ್ ನಾವೇ ಕಿತ್ಲಾಡೋದು ಅದು ಬೇಡ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಇನ್ನೂ ಹೆಚ್ಚಾಗಿ ನಾವು ಸಭೆ ಸೇರ್ತೀವಿ. ರಾಜ್ಯ ಮಟ್ಟದಲ್ಲಿ ಎಲ್ರನ್ನೂ ಸೇರಿಸಿ ಇದಕ್ಕೆ ಒಂದು ನಾವು ಉತ್ತರ ಕೊಡ್ತೀವಿ. ಆದ್ರೆ ಈಗ ಸದ್ಯಕ್ಕೆ ನಮ್ಮ ಸಮುದಾಯದಲ್ಲಿ ಎಲ್ಲ ವೆಂಕಪತಿ ಅನ್ನು, ಸೀಣಣ್ಣ ಅವರು, ಇವರು ನಮ್ಮ ಶಂಕರಪ್ಪ ಕೀರ್ತಿಕುಪ್ಪ, ನಮ್ಮ ತಾಲೂಕು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಜನಾರ್ದನ್ ಅವರು, ನಾವು ಸೇರಿ ಈ ತುರ್ತಾಗಿ ಇವತ್ತು ನಾವು ಅವ್ರಿಗೆ ಉತ್ತರ ಕೊಡ್ತಾ ಇದ್ದೀವಿ. ಮುಂದಕ್ಕಿನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಏನ್ ಬೇಕು ಪತ್ರಗಳ ಮುಖಾಂತರ ಏನೇನಿದೆ ನಾವು ಎಲ್ಲ ಕೊಡ್ತೀವಿ. ನಾವು ನಮ್ಮ ಜಾತಿಗೆ ಅನ್ಯಾಯ ಆದಾಗ ಮೊದಲು ಗೊತ್ತಾಗೋದೇ ನಮ್ಗೆ ಗೊತ್ತಾಗೋದು ಮೊದಲು.
ನಂತರದಲ್ಲಿ ಇರೋ ನಮ್ಮ
ಅವರು ಶಾಲಾ ದಾಖಲಾತಿಗೆ ಅವರು ನಾಯ್ಡು ಅಂತ ಹೇಳಿ ಪ್ರಸ್ತಾಪ ಆಗಿದೆ.
ಆ ಕಾಲದಲ್ಲಿ ಅವ್ರು ಪ್ರಸ್ತಾಪ ಮಾಡಿರ್ಬೋದು.
ಅದು ಕೋರ್ಟೇ ಸಮಾಧಾನ ಕೊಟ್ಟಿದೆ,
ಈ ಪತ್ರಗಳು ಈ ಸರ್ಕಾರದಲ್ಲಿ ತಹಶೀಲ್ದಾರು, DC, AC ಅವರು ಇದಕ್ಕೂ ಏನಾದ್ರೂ ಅವರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಅವ್ರು ಕೊಡ್ಬೇಕು.
ಪ್ರತಿಕ್ರಿಯೆ ಕೊಟ್ಟಿದೆ.
ಈಗ ಇನ್ನೊಂದು ವಿಚಾರ ಏನಂದ್ರೆ, ಆ ಕಾಲದಲ್ಲಿ ಶಾನ್ಭೋಗರು ಈ ಜೋಡಿದಾರರು ಹೆಸರುಗಳಾಗ್ಲಿ ಜಾತಿ ಆಗ್ಲಿ ಬರೆಯುವಾಗ ನಾಯಕಾಗೆ ನಾಯ್ಡು ಅಂತ ಬರ್ದ್ಬಿಟ್ಟಿರ್ತಾರೆ. ಇವ್ರು ಓದಿರಲ್ಲ, ಯಾರು ಓದಿರಲ್ಲ, ರೈತರಾಗ್ಲಿ ಅಮಾಯಕರು ಓದಿರಲ್ಲ. ಈ ಯಾವ್ದೋ ಒಂದು ಜಾತಿಗೆ ಗೌಡ ಅಂತ ಬರ್ದ್ಬಿಡ್ತಾರೆ, ಅದನ್ನ ಸೇರ್ಸ್ಬಿಟ್ಟಿರ್ತಾರೆ. ಆ ಊರಿಗೆ ಅವ್ರು ಗೌಡ್ರಾಗಿರ್ತಾರೆ. ಅವ್ರು ಯಾವ್ದೇ ಜಾತಿ ಇರ್ಬೋದು ಗೌಡ್ರು ಅಂತ ಬರ್ದ್ಬಿಡ್ತಾರೆ, ಪಟೇಲ್ರು ಅಂತ, ಶಾನ್ ಭೋಗ್ರು ಅಂತ ಬರ್ದ್ಬಿಡ್ತಾರೆ.
ಯಾಕೆ ಇವಾಗ ನಮ್ ರಾಜುಗೌಡ್ರು ಇಲ್ವಾ MLA ಮಿನಿಸ್ಟರ್ ಆಗಿದ್ದಾರೆ.
Rajiv ಗೌಡ್ರು ಇದ್ದಾರೆ, ನಮ್ಮ ಜಾತಿಯಲ್ಲಿ ರಾಜೀವ್ ಗೌಡ್ರು ಇದ್ದಾರೆ, ಮಿನಿಸ್ಟರ್ ಇದ್ದಾರೆ.
ಅವ್ರು ನಮ್ ಜಾತಿ ಆಗದೆ ಆಗ್ಬಿಡ್ತಾರೇನು?
ಎಷ್ಟೋ ಜನ ಗೌಡ ಅಂತಿದೆ, ನಮ್ಮ ಸಮಾಜದವರೇ ರಾಜೀವ್ ಗೌಡ ಮಿನಿಸ್ಟರ್ ಆಗಿದ್ರು.
ಅವ್ರು ನಮ್ ಜಾತಿ ತಾನೆ
ಈಗ ಆ ಉದಾಹರಣೆಗಳು ಕೊಡ್ಬೇಕಂದ್ರೆ ಸಾವಿರಾರು ಇದೆ.
ಇದ್ದಾರೆ.
ಈ ಪತ್ರಗಳು ಇವೆಲ್ಲ ಬರೀಬೇಕಾದ್ರೆ ಶಾನುಭೋಗರಾಗ್ಲಿ ಇನ್ನೊಬ್ಬರು ಮತ್ತೊಬ್ಬರು ಏನ್ ಮಾಡ್ತಾರೆ, ನಾಯಕಾಗೆ ನಾಯ್ಡು ಅಂತ ಕೂಡ ಬರ್ದ್ಬಿಟ್ಟಿರ್ತಾರೆ. ಅದು ಹೇಳೋದಕ್ ಮಾತ್ರ. ಆದ್ರೆ ನಾವು ಜಾತಿ ಬಂದ್ಬಿಟ್ಟು ನಾಯ್ಡು ಅಂತ ಏನೋ ಪ್ರೀತಿ ವಿಶ್ವಾಸದಿಂದ ಗೌರವಕ್ಕೆ ಕೂಡ ಎಲ್ಲೋ ಒಂದ್ ಜಾಗದಲ್ಲಿ ಕರಿಬೋದು, ಏನೋ ಎಲ್ಲೋ ಒಂದ್ ಜಾಗದಲ್ಲಿ ಕರಿಬೋದ್ರು. ಆದ್ರೆ ನಾವು ನಾಯ್ಡು ಜಾತಿಗೆ ಸೇರಿದವರಲ್ಲ. ಯಾಕಂದ್ರೆ ಇಡೀ ತಾಲೂಕಲ್ಲಿ ನಮ್ ಜನಾಂಗ ಎಷ್ಟ್ ಜನ ಇದ್ದಾರೋ ಎಲ್ರಿಗೂ ಕೃಷ್ಣಣ್ಣ ಅವ್ರು ಗೊತ್ತು.
ಗೊತ್ತು, ಅವರೇ ನಮ್ಮ ಇದಕ್ಕೆ ಮುಖಂಡರು, ಹಿರಿಯರು.
ಹೆಣ್ಣು ಕೊಟ್ಟಿದ್ದೀವಿ, ಹೆಣ್ಣು ತಗೊಂಡಿದ್ದೀವಿ, ನಮ್ಮ ಹಿರಿಯರು, ನಮ್ಮ ಮುಖಂಡರು, ನಮ್ಮ ಸಮಾಜಕ್ಕೆ ದೊಡ್ಡವರು. ಆದ್ರಿಂದ ಇದು ಸತ್ಯಕ್ಕೆ ದೂರವಾದ ಮಾತು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತೀರ್ಮಾನ ಆಗಿದೆ ಅವರು ನಾಯಕ ಸಮುದಾಯದವರು ಅಂತ, ಅದನ್ನ ಅವರು ಪರಿಗಣಿಸ್ಲಿ. ನಾವು ಅವರ ಸುತ್ತು ದಾಖಲಾತಿ ಸಂಬಂಧಪಟ್ಟವ್ರು ಕೊಡ್ತೀವಿ. ಇದು ನಮ್ಗೆ ಅವಮಾನ ಮಾಡಿರೋದೇ ಹೊರತು 2013ರಲ್ಲಿ ನಾನು ಕಾರ್ಯದರ್ಶಿ ಆದಾಗ್ಲೇ ಅವ್ರನ್ನ ಗೌರವಾಧ್ಯಕ್ಷರು ಮಾಡಿದೀವಿ, ಎ ಕೃಷ್ಣಣ್ಣ ಅವ್ರನ್ನ. ನಾನು 2018ವರೆಗೂ ಕಾರ್ಯದರ್ಶಿ ಆಗಿದ್ದು, 19ರಲ್ಲಿ ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ ಈ ತಾಲೂಕಲ್ಲಿ. ಇಲ್ಲಿವರೆಗೂ ನಾನು ಅಧ್ಯಕ್ಷರಾಗಿರೋವಾಗ ಅವ್ರು ನಮ್ಗೆ ಕೊಡೋ ಗೌರವ ನಮ್ಗೆ ಕೊಡ್ತಾ ಇದ್ದಾರೆ. ನಾವು ಹೆಣ್ಣು ಕೊಟ್ಟು ತಗೊಂಡಿದೀವಿ ಅವ್ರ ಮನೆಗೆ. ನಮ್ಗಿಲ್ದಿರೋದು ಅವ್ರಿಗೇನಕ್ ಬಂತು ಅನ್ನೋದು ದಯವಿಟ್ಟು ಅವ್ರು ಉತ್ತರ ಕೊಡ್ಬೇಕು. ಯಾವ ರೀತಿ ಅಂದ್ರೆ, ನಮ್ ಇಷ್ಟು ವರ್ಷ ಇಲ್ದೇ ಇರೋದು ಇವಾಗ ಮಾತ್ರ ಏನಕ್ ಬಂತು?
ಇಷ್ಟು ವರ್ಷಗಳಿಂದ ಇಲ್ದೇ.
ಕೋರ್ಟ್ ಅಲ್ಲೇ ಅವ್ರಿಗಾಗಿದೆ, ದಾಖಲಾತಿ ಇದೆ ನಮ್ಮ ಹತ್ರ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಸಬ್ಮಿಟ್ ಮಾಡ್ತೀವಿ. ಈ ತರ ಅವಮಾನ ಮಾಡೋದು ಖಂಡನೀಯ, ಇದು ಸಮಂಜಿತ ಅಲ್ವೇ ಅಲ್ಲ. ದಯವಿಟ್ಟು ಅವರು ಪ್ರತಿಕ್ರಿಯೆ ಕೊಡ್ಬೇಕು, ಇದನ್ನ ತಪ್ಪು ಅನ್ನೋದನ್ನ ಅವ್ರು ಒಪ್ಕೊಳ್ಳೇಬೇಕು. ನಾವು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡ್ಬಿಟ್ಟು ಮುಂದಿನ ನಿರ್ಧಾರ ತಗೊಂತೀವಿ. ನಮಸ್ಕಾರ.